ಅರವತ್ಮೂರು ಸಮುದಾಯಗಳಿಗೆ ಐದು ಪರ್ಸೆಂಟೇಜ್ ಅಂತೇನು ಹೇಳಿದ್ದಾರೆ. ಇದು ನಮಗೆ ಘೋರವಾದ ಅನ್ಯಾಯ ಆಗ್ತದೆ. ನಮ್ಮ ಸಮುದಾಯ ಬೋವಿ ಸಮಾಜ, ಕೊರಮ, ಕೊರಚ ಎಲ್ಲರೂ ಕೂಡ ಕೂಲಿ ಮಾಡುವಂತ ಸಮಾಜ. ಅವರೆಲ್ಲರೂ ಕೂಡ ವಲಸೆಯನ್ನ ಅರಸಿ ಹೋಗಿರ್ ಹೋಗಿರ್ತಕ್ಕಂಥ ಸನ್ನಿವೇಶ ರಾಜ್ಯ ಸರ್ಕಾರ ಗಮನಕ್ಕೂ ಇದೆ, ಮಾಧ್ಯಮದವರಿಗೂ ಗೊತ್ತಿದೆ. ಸರಿಯಾದ ಅಂಕಿಅಂಶ ಕೂಡ ಇಲ್ಲ. ನಾವು ಕಣ್ಣಾರೆ ನೋಡಿರ್ತಕ್ಕಂಥ ಸನ್ನಿವೇಶ ಯಾವುದೇ ತಾಂಡಗಳಲ್ಲಿ ಸರಿಯಾದ ಸಮೀಕ್ಷೆ ನಡೆಸಿಲ್ಲ.
ಔದ್ಯೋಗಿಕವಾಗಿ ಇವತ್ತು ಹಿಂದುಳಿದಿದ್ದಾರೆ ಈ ಸಮಾಜ. ಅದಕ್ಕೋಸ್ಕರ ಐದು ಮೀಸಲಾತಿ ಕೊಟ್ರೆ ಖಂಡಿತವಾಗಿ ಅನ್ಯಾಯ ಆಗ್ತದೆ.
ನಿಮಗೆ ಒಂದು ಕ್ಷೇತ್ರಕ್ಕೆ ಎಂ ಎಲ್ ಎ ಕ್ಯಾಂಡಿಡೇಟ್ ಹಾಕ್ಬೇಕಾಗಿದ್ರೆ ಒಂದು ಕ್ಯಾಂಡಿಡೇಟ್ ಕೂಡ ಸಿಗ್ತಿರ್ಲಿಲ್ಲ. ಮೂವತ್ತೈದು ಜನ ಮೂವತ್ತೈದು ಲಕ್ಷ ಜನಸಂಖ್ಯೆಯನ್ನ ತಾವುಗಳು ಹನ್ನೆರಡು ಹದಿಮೂರು ಲಕ್ಷ ಜನಸಂಖ್ಯೆ ತೋರಿಸಿದಿರಿ. ಇನ್ನ ಮೂವತ್ತು ಲಕ್ಷ ಇಪ್ಪತ್ತು ಲಕ್ಷ ಜನ ಸಂಖ್ಯೆ ಎಲ್ಲಿ ಹೋದ್ರು ರೀ?
ನಾವು ಕಾಂಗ್ರೆಸ್ ಸರ್ಕಾರ ಬಿಟ್ಟು ಬೇರೆ ಸರ್ಕಾರ ಯಾವುದು ಬಂದ್ರು ನಾವು ಯಾರಿಗೂ ಓಟ್ ಹಾಕೋದಿಲ್ಲ, ನಾವು ಗೆಲ್ಸೋದಿಲ್ಲ.
ಬಂಜಾರ ಶಕ್ತಿಪೀಠ ಪರಮ ಪೂಜ್ಯ ಶಿವಪ್ರಕಾಶ್ ಮಹಾರಾಜರವರ ಬಂದಿರತಕ್ಕಂತ ಬೋವಿ, ಕೊರಮ, ಕೊರಚ ಎಲ್ಲ ಬಂಜಾರ ಸಮಾಜ ಸಮುದಾಯದ ಎಲ್ಲಾ ಮುಖಂಡರಿಗೆ, ಹಿರಿಯರಿಗೆ ಶರಣು ಶರಣಾರ್ಥಿಗಳು. ಇವತ್ತು ಮಾಧ್ಯಮದ ಮೂಲಕ ನಾವು ತಿಳಿಪಡಿಸುವುದೇನೆಂದ್ರೆ, ನಿನ್ನೆ ರಾತ್ರಿ ಹೊರಡಿಸಿರುವಂತಹ ಒಳ ಮೀಸಲಾತಿ ವರ್ಗೀಕರಣವನ್ನ ಯಾವುದೇ ಕಾರಣಕ್ಕೂ ನಾವು ಇದನ್ನ ಖಂಡಿಸ್ತೇವೆ, ವಿರೋಧಿಸುತ್ತೇವೆ, ವಿರೋಧ ವಿರೋಧ ಮಾಡ್ತೇವೆ. ಯಾಕಂತಂದ್ರೆ ಎಡಬಲ ಆರು ಆರು ಅಂತ ಹೇಳಿ ಅರವತ್ಮೂರು ಸಮುದಾಯಗಳಿಗೆ ಐದು ಪರ್ಸೆಂಟೇಜ್ ಅಂತ ಏನು ಹೇಳಿದ್ದಾರೆ. ಇದು ನಮಗೆ ಘೋರವಾದ ಅನ್ಯಾಯ ಆಗ್ತದೆ. ಕಾರಣ ಅಷ್ಟೇ, ನಮ್ಮ ಬರೇ vijayanagara ಜಿಲ್ಲಾದ ಸ್ಥಿತಿಗತಿ ಅಲ್ಲ ಇದು, ಇಡೀ ಕರ್ನಾಟಕದಾದ್ಯಂತ ಕಾಪಿ ಸ್ಟೇಟಿಗೆ ದುಡಿಕ್ಲಿಕ್ಕೆ ಹೋಗಿದ್ದಾರೆ, ಗುಳೆ ಹೋಗಿದ್ದಾರೆ, ಕಬ್ಬು ಕಟಾವಿಗೆ ಹೋಗಿದ್ದಾರೆ. ಪೂನಾ, ಬಾಂಬೆ, ಆಂಧ್ರ, ಇತರೆ ಗೋವಾ, ಇತರೆ ರಾಜ್ಯಗಳಿಗೆಲ್ಲ ನಮ್ಮ ಸಮುದಾಯ ಬೋವಿ ಸಮಾಜ, ಕೊರಮ, ಕೊರಚ ಎಲ್ಲರೂ ಕೂಡ ಕೂಲಿ ಮಾಡುವಂತ ಸಮಾಜ. ಅವರೆಲ್ಲರೂ ಕೂಡ ವಲಸೆಯನ್ನ ಅರಸಿ ಹೋಗಿರ್ ಹೋಗಿರ್ತಕ್ಕಂಥ ಸನ್ನಿವೇಶ ರಾಜ್ಯ ಸರ್ಕಾರ ಗಮನಕ್ಕೂ ಇದೆ, ಮಾಧ್ಯಮದವರಿಗೂ ಗೊತ್ತಿದೆ. ಸರಿಯಾದ ಅಂಕಿಅಂಶ ಕೂಡ ಇಲ್ಲ. ಏನು ಎರಡ್ ಸಾವಿರದ ಹನ್ನೊಂದರ ಜನಗಣತಿಯನ್ನು ತಗೊಂಡು ಅದರ ನೆಪವನ್ನು ಇಟ್ಕೊಂಡು ಮೊನ್ನೆ ಮೊನ್ನೆ ಏನು ಎರಡ್ ಸಾವಿರದ ಇಪ್ಪ ಇಪ್ಪತ್ತೈದರ ಜನಗಣತಿ ಮಾಡ್ತೀವಿ ಅಂತ ಹೇಳಿ ನಾವು ಕಣ್ಣಾರೆ ನೋಡಿರ್ತಕ್ಕಂಥ ಸನ್ನಿವೇಶ ಯಾವುದೇ ತಾಂಡಗಳಲ್ಲಿ ಸರಿಯಾದ ಸಮೀಕ್ಷೆ ನಡೆಸಿಲ್ಲ. ಅದು ಅಲ್ಲದೆ ಗೊಂದಲವನ್ನು ತಂದಿಟ್ಟು ಆದಿ ಆಂಧ್ರ, ಆದಿ ಕರ್ನಾಟಕ ಇಂತಹ ಸನ್ನಿವೇಶ ಇಟ್ಟುಕೊಂಡು ತಪ್ಪು ತಪ್ಪು ಮಾಹಿತಿಗಳನ್ನ ಕಲೆ ಹಾಕಿ ಕೆಲವು ತಾಂಡಗಳಲ್ಲಿ ಸಾವಿರಾರು ಮನೆ, ಐನೂರು ಮನೆ ಇರ್ತಕ್ಕಂಥ ತಾಂಡಗಳಲ್ಲಿ ಸುಮಾರು ಇನ್ನೂರು ಮುನ್ನೂರು ಮನೆಗಳನ್ನು ಬಿಟ್ಟು ಹೋಗಿದ್ದಾರೆ. ಡಾಟಾ ಇಲ್ಲ, ಸಮೀಕ್ಷೆ ಇಲ್ಲ ಅಂತ ಹೇಳಿ. ಹಾಗಾಗಿ ಇದು ಅವೈಜ್ಞಾನಿಕವಾದ ಅಸಂಬದ್ಧವಾದ ವರದಿಯನ್ನು ತಯಾರಿಸಿ ತರಾತುರಿಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ನಮ್ಮ ಸಮುದಾಯಗಳಿಗೆ ಅನ್ಯಾಯ ಮಾಡಬಾರ್ದು ಅಂತ ಹೇಳಿ ನಾವು ಘೋಷಣೆ ಮಾಡ್ತಾ ಇದ್ದೇವೆ. ಘೋಷ ಯಾಕಂತಂದ್ರೆ ಇದು ಪ್ರಾರಂಭವಾಗ್ತಾ ಇದೆ, ನಮ್ಮ vijayanagara ಜಿಲ್ಲೆಯಿಂದ ಪ್ರಾರಂಭವಾಗಿದೆ. ಆದ್ರೆ ಪ್ರತಿಯೊಂದು ಜಿಲ್ಲೆಯಿಂದ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತೇವೆ. ಮುಂದಿನ ಚುನಾವಣೆಯಲ್ಲಿ ನಾವು ಬಹಿಷ್ಕಾರವನ್ನು ಮಾಡ್ತೇವೆ. ಇದೇನು ಒಳ ಮೀಸಲಾತಿ ವರ್ಗೀಕರಣ ಆಗ್ಲೇಬಾರದು, ಇದು ನಮ್ಮ ವಿರೋಧವಿದೆ. ಏನು ಬಾಬಾ ಸಾಹೇಬ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದಲ್ಲಿರುವಂತಹ ಈ ಮೀಸಲಾತಿ ನಮಗೆ ಬೇಕು. ಒಳ ಮೀಸಲಾತಿ ಯಾವುದೇ ಕಾರಣಕ್ಕೂ ನಾವು ಒಪ್ಪೋದಿಲ್ಲ ಅಂತೇಳಿ ಬಹಿಷ್ಕಾರ ಮಾಡ್ತೇವೆ. ನಾವು ಬಂಜಾರ ಧರ್ಮಗುರುಗಳ ಮಹಾಸಭಾದಿಂದ ಒಂದು ನಿಯೋಗವನ್ನು ಹೋಗ್ತೇವೆ. ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ನಮಗೆ ಭರವಸೆ ಇದೆ. ಅವರು ನಮ್ಮ ದಲಿತ ನಾಯಕರು, ಅವರು ನಮ್ಮ ಅಹಿಂದ ನಾಯಕರು, ಹಾಗಾಗಿ ಅವರ ಮೇಲೆ ಭರವಸೆ ಇದೆ. ನಮಗೆಲ್ಲ ಅನ್ಯಾಯ ಮಾಡೋಲ್ಲ ಅನ್ನೋ ಭರವಸೆ ಇದೆ. ಅವರ ಮನವೊಲಿಸ್ತೇವೆ. ಈ ಸಮಾಜಕ್ಕೆ ಅನ್ಯಾಯ ಮಾಡಬೇಡಿ ಅಂತ ಹೇಳಿ ನಾವು ರಾಜ್ಯದ ರಾಜ್ಯ ಮಟ್ಟದ ಒಂದು ನಿಯೋಗ ಮಾಡ್ತೇವೆ. ನಮ್ಮ ರೋಟ ಉಗ್ರವಾದ ಹೋರಾಟ ಇದೆ. ಪ್ರಾಣವನ್ನು ತ್ಯಾಗ ಮಾಡ್ತೇವೆ ಹೊರತು ಮೀಸಲಾತಿಯನ್ನ ಬಿಡೋದಿಲ್ಲ ಅನ್ನೋ ಒಂದು ಮಾತನ್ನ ನಾವು ಎಚ್ಚರಿಕೆಯಿಂದ ಹೇಳ್ತೇವೆ.
ಇದು ಬಹಳ ದೊಡ್ಡ ಅನ್ಯಾಯ. ಒಳ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಆದ್ರೂ ಸಹಿತ ಸುಪ್ರೀಂ ಕೋರ್ಟ್ ಆದೇಶದಂತೆ ನ್ಯಾಯಮೂರ್ತಿ ನಾಗಮೋಹನ್ ದಾಸರವರ ವರದಿಯನ್ನು ತಗೊಂಡು ಒಂದು ಅಂಕಿಅಂಶವನ್ನು ತೆಗೆದುಕೊಂಡು ಈಗಾಗಲೇ ಮೂರು ಭಾಗವಾಗಿ ವಿಂಗಡಣೆ ಮಾಡಿದ್ದಾರೆ. ಇದಕ್ಕೆ ಸಂಪೂರ್ಣವಾಗಿ ನಮ್ಮ ವಿರೋಧ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಇವತ್ತು vijayanagara ಜಿಲ್ಲೆಯಲ್ಲಿ ಲಕ್ಷಾಂತರ ಕುಟುಂಬದವರು ಇವತ್ತು ಹೊಟ್ಟೆಪಾಡಿಗಾಗಿ ಸ್ವಂತ ನೆಲೆ ಇಲ್ಲದೆ, ಸ್ವಂತ ಉದ್ಯೋಗ ಇಲ್ಲದೆ ಇವತ್ತು ವಲಸೆ ಹೋಗಿ ಜೀವನ ಮಾಡ್ತಿರ್ತಕ್ಕಂಥದ್ದು ಇವತ್ತು ರಾಜ್ಯ ಸರ್ಕಾರದ ಗಮನಕ್ಕಿದೆ. ಅದನ್ನ ಕಣ್ತೆರೆದು ನೋಡ್ಬೇಕು. ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಇವತ್ತು ಹಿಂದುಳಿದಿದ್ದಾರೆ ಈ ಸಮಾಜ. ಅದಕ್ಕೋಸ್ಕರ ಐದು ಮೀಸಲಾತಿ ಕೊಟ್ರೆ ಖಂಡಿತವಾಗಿ ಅನ್ಯಾಯ ಆಗ್ತದೆ. ಕಳೆದ ಹಿಂದಿನ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ನಾಲ್ಕೂವರೆ ಮೀಸಲಾತಿಯನ್ನು ಕೊಟ್ಟರು. ಅದನ್ನು ಕೂಡ ನಾವು ವಿರೋಧ ಮಾಡಿ ಆ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಟ್ಟು ಆ ಸರ್ಕಾರವನ್ನು ಸಂಪೂರ್ಣವಾಗಿ ವಿರೋಧ ಮಾಡಿದ್ದೇವೆ. ಇವತ್ತು ನಮ್ಮ ಮಾನ್ಯ ಸಿದ್ದರಾಮಯ್ಯನವರು ಅಹಿಂದ ನಾಯಕರು, ಹಿಂದುಳಿದ ವರ್ಗದ ನಾಯಕರು ಅಂತ ಹೇಳಿ ನಾವು ನಂಬಿದ್ದೇವೆ. ಇವತ್ತು ಈ ಸಮಾಜವನ್ನ ಅವರು ನಿರ್ಲಕ್ಷ್ಯ ಮಾಡಲ್ಲ ಅಂತ ಒಂದು ವಿಶ್ವಾಸ ನಮಗಿದೆ. ಮಾನ್ಯ ಜನಮಿತ್ರ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಈ ಸಮಾಜದ ಅಧ್ಯಯನವನ್ನ, ಈ ಸಮಾಜದ ಸ್ಥಿತಿಗತಿಯನ್ನು ಅವರು ಬಹಳ ಗಂಭೀರವಾಗಿ ಚರ್ಚೆ ಮಾಡಿ ಅದನ್ನ ಅರ್ಥ ಮಾಡಿಕೊಂಡು ಅವರು ನ್ಯಾಯಯುತವಾಗಿರ್ತಕ್ಕಂಥ ಒಂದು ಮೀಸಲಾತಿಯ ಪ್ರಮಾಣವನ್ನ ಹೆಚ್ಚಿಸಬೇಕು. ನಿನ್ನೆ ನೋಡಿದ್ರೆ ಏಕಾಏಕಿ ಇಡೀ ಸಮಾಜಕ್ಕೆ ಆತಂಕ.
ಇಡೀ ಸಮಾಜ ಒಂದು ಆಶ್ಚರ್ಯದ ರೀತಿಯಲ್ಲಿ ಇವತ್ತು ನಮಗೆ ಭಯ ಆಗ್ತಾ ಇದೆ. ಎಲ್ಲ ಒಂದು ಕಡೆ ಈ ಸಮಾಜವನ್ನ ಕುಗ್ಗಿಸ್ತಕ್ಕಂಥ ಕೆಲಸವನ್ನ, ಈ ಸಮಾಜವನ್ನ ಹತ್ತಿಕ್ಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದನ್ನ ನಾವು ಯಾರೂ ಕೂಡ ಒಪ್ಪೋದಿಲ್ಲ ಬಂಧುಗಳೇ. ಇವತ್ತು ನಮ್ಮ ಮೀಸಲಾತಿಯ ಪ್ರಮಾಣವನ್ನ ಕಡಿಮೆ ಮಾಡ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ಮಾಡಿದ್ರೆ ನಾವು ಜಿಲ್ಲೆಯಲ್ಲೆಲ್ಲ ಇನ್ನು ಮೇಲೆ ನಾವು ಕರೆಯನ್ನ ಕೊಡ್ತಾ ಇದ್ದೀವಿ. ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯದ ಅತ್ಯಂತ ಇದನ್ನ ವಿರೋಧಿಸಿ ಪ್ರತಿಭಟನೆಯನ್ನ ಮಾಡ್ತೇವೆ. ಮುಂದಿನ ಚುನಾವಣೆಯಲ್ಲೂ ಕೂಡ ಅದಕ್ಕೆ ತಕ್ಕ ಪಾಠ ಕೊಡ್ತೇವೆ ಅನ್ನೋ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಈ ಹೋರಾಟ ನಿಲ್ಲಲ್ಲ.
ಒಳ ಮೀಸಲಾತಿ ಅಂತೇಳಿ ಎಲ್ಲಾ ಸಮುದಾಯದ ನಡುವೆ ಏನು ದೊಡ್ಡ ಜಗಳವನ್ನ ತಂದಿಟ್ಟಿದ್ದಾರೆ ಮಾನ್ಯ ಸಿದ್ದರಾಮಯ್ಯನವರು. ನಿಮಗ್ ಗೊತ್ತಿಲ್ವಾ ಬಂಜಾರ ಸಮುದಾಯ, ಕೊರಮ ಕೊರಚ ಸಮುದಾಯದ ಶಕ್ತಿ ನಿಮಗ್ ಗೊತ್ತಿಲ್ವಾ? ನೀವು ಕಳೆದ ಬಾರಿ ನಿಮ್ಮ ಸಂಖ್ಯೆ ಎಷ್ಟಿತ್ತು? ನಿಮಗೆ ಒಂದು ಕ್ಷೇತ್ರಕ್ಕೆ ಎಂ ಎಲ್ ಎ ಕ್ಯಾಂಡಿಡೇಟ್ ಹಾಕ್ಬೇಕಾಗಿದ್ರೆ ಒಂದು ಕ್ಯಾಂಡಿಡೇಟ್ ಕೂಡ ಸಿಗ್ತಿರ್ಲಿಲ್ಲ. ಅಂತ ಒಂದು ಸಿಚುವೇಶನ್ ಇದ್ದ ಕಾಂಗ್ರೆಸ್ ಸರ್ಕಾರಕ್ಕೆ ಬಲಗೈ ಬಂಟ ಆಗಿದ್ ಯಾವ ಸಮುದಾಯ? ಇದೇ ಕೊಲಂಬೋ ಸಮುದಾಯ. ಸಿದ್ದರಾಮಯ್ಯನವರೇ, ನಿಮಗೆ ಈ ಸಮುದಾಯದ ಶಕ್ತಿ ಏನಂತ ಗೊತ್ತಿದೆ. ಆದ್ರೆ ನೀವು ಹಾವಿನ ಹುತ್ತ ಕೈ ಹಾಕ್ತಿದ್ದೀರಿ, ಜೇನ್ ಗುಡಿ ಕೈ ಹಾಕಿದಿರಿ. ಆದ್ರೆ ಸಮುದಾಯ ಸುಮ್ನೆ ಕೂತ್ಕೊಳ್ಳಲ್ಲ. ಸ್ವಾಭಿಮಾನಿ ಸಮುದಾಯ ಬಂಜಾರ ಸಮುದಾಯ, ಯಾರತ್ರ ಭಿಕ್ಷೆ ಬೇಡಿದ್ದ ಸಮುದಾಯ ಅಲ್ಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಾವು ಬದುಕ್ತಾ ಇದ್ದೇವೆ. ನಮ್ಮ ಜನ ಹೊಟ್ಟೆಪಾಡಿಗಾಗಿ ಕೂಲಿಗೆ ವಲಸೆ ಹೋಗುವಂತ ಜನ ಇವತ್ತು ಸ್ವಾಭಿಮಾನಕ್ಕೆ ದುಡ್ಕೊಂಡ್ ತಿಂತಾ ಇದ್ದೇವೆ. ಸಿದ್ದರಾಮಯ್ಯನವರೇ, ಬಂಜಾರ ಸಮುದಾಯ ಯಾವುದಕ್ಕೂ ಕಡಿಮೆ ಇಲ್ಲ, ಸ್ವಾಭಿಮಾನಕ್ಕಂತೂ ಇಲ್ವೇ ಇಲ್ಲ, ಕಡಿಮೆ ಇಲ್ಲ ಸ್ವಾಮಿ. ಹೊಟ್ಟೆಪಾಡಿಗೆ ದುಡ್ಕೊಂಡು ಇವತ್ತು ನೀವು ಅಂಕಿಅಂಶಗಳನ್ನು ತೋರಿಸ್ತಾ ಇದ್ದೀರಿ. ಮೂವತ್ತೈದು ಜನ ಮೂವತ್ತೈದು ಲಕ್ಷ ಜನಸಂಖ್ಯೆಯನ್ನ ತಾವುಗಳು ಹನ್ನೆರಡು ಹದಿಮೂರು ಲಕ್ಷ ಜನಸಂಖ್ಯೆ ತೋರಿಸಿದಿರಿ. ಇನ್ನ ಮೂವತ್ತು ಲಕ್ಷ ಇಪ್ಪತ್ತು ಲಕ್ಷ ಜನ ಸಂಖ್ಯೆ ಎಲ್ಲಿ ಹೋದ್ರು ರೀ? ದತ್ತಾಂಶ ಯಾವ ರೀತಿ ತಗೊಂಡಿದ್ದೀರಿ? ಸೆಂಟ್ರಲ್ ಗೌರ್ಮೆಂಟ್ ಒಂದು ಕ್ಯಾಸ್ಟ್ ಸೆನ್ಸಸ್ ಮಾಡುತ್ತೆ. ಆ ಸೆನ್ಸಸ್ ನ ಆಧಾರದಲ್ಲಿ ತಾವು ಮೀಸಲಾತಿ ಕೊಡೋದಾದ್ರೆ ಕೊಡಿ. ತಾವುಗಳು ಗೌರವಾನ್ವಿತ ಸ್ಥಾನದಲ್ಲಿದ್ದೀರಿ. ಈ ಸಮುದಾಯದಿಂದ ಈ ನೀವು ಈ ಸಮುದಾಯದಿಂದ ಗೆದ್ದಿದ್ದೀರಿ, ಅರ್ಥ ಮಾಡ್ಕೋಬರ್ತೀರ ಅಂತ ಹೇಳ್ತಾ ಇದ್ದೀನಿ. ಶಿವಕುಮಾರ್, ಜೈ ಸೇವಾಲಾಲ್.
ಹಿಂದಿನ ಸರ್ಕಾರ ನಾಲ್ಕೂರಿ ಕೊಟ್ಟಾಗ ಇಡೀ ರಾಜ್ಯಾದ್ಯಂತ ಬಂಜಾರ ಸಮಾಜ, ಬೋವಿ, ಕೊರಮ, ಕೊರಚ ಸಮಾಜದವರು ಒಗ್ಗಟ್ಟಾಗಿ ಆ ಸರ್ಕಾರವನ್ನೇ ಬೀಳಿಸಿದ್ವಿ ನಾವು. ಆದ್ರೆ ಇವತ್ತು ಈ ಸಮಾಜ ಈ ಸಮಾಜ ಅಧಿಕಾರಕ್ಕೆ ಬರಲಿಕ್ಕೆ ಮೂಲ ನಮ್ಮ ನಮ್ಮ ಕೊಲಂಬೋ ಬಂಧುಗಳು ಮೂಲ ಕಾರಣ. ಅದೇ ರೀತಿ ಈ ಸಮಾಜ ನಮ್ಮ ಒಂದು ಸಮಾಜಕ್ಕೆ ಇವತ್ತು ಹತ್ತಿಕ್ಕುವಂತದನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಬಂಧುಗಳೇ, ಮುಂಬರುವಂತ ದಿನಗಳಲ್ಲಿ ಈ ಸರ್ಕಾರವನ್ನ ತೊಲಗಿಸಿ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಯಾವುದೇ ಒಂದು ತಂಡಗಳಿರಲಿ, ಇವತ್ತು ನೀವು ಕಾಂಗ್ರೆಸ್ ಸರ್ಕಾರದವರು ನಮ್ಮ ತಂಡಗಳಿಗೆ ನೀವು ಕಾಲನ ಇಡ್ರಿ ನೋಡ್ತೀವಿ ಅಂತ ಹೇಳ್ತಾ ನಮ್ಮ ಒಂದು ಉಗ್ರವಾದಂತ ಖಂಡನೆ ಇದೆ ಇವತ್ತು.
ನಾವು ಲಮಾಣ್ಯರು, ಹಿಂದುಳಿದ ಜನಾಂಗದವರು, ಅಡವಿಯಲ್ಲಿ ಜೀವನ ಮಾಡ್ತಕ್ಕಂಥ ಜನಾಂಗದವರು. ನಾವು ಅಡವಿಯಲ್ಲಿ ನಾವು ಹಿಂದೆ ಕಟ್ಕಿ ಮಾರಿ ಮಕ್ಕಳಿಗೆ ಕಾಪಾಡಿ ನಾವು ಜೀವನ ಮಾಡ್ಕಂತ ಜನ. ನಾವು ಇಂದಿರಾ ಗಾಂಧಿ ಅವರು ನಮಗೆ ಗರೀಬ್ ಹಠಾವ್ ಅಂತ ಹೇಳಿ ಅಂತಂದು ಒಂದು ಸ್ಕೀಮ್ ತೆಗೆದು ನಮಗೆ ಬಡವರಿಗೆ ಆ ಕ ಬೇ- ಇದು ಕೆಂಪು ಜೋಳ ಕೊಟ್ಟು ಜೀವನ ಮಾಡಿಸಿದಂತ ಸರ್ಕಾರ ಅಂತ ಹೇಳಿ ಅಂತಂದು ಇವತ್ತಿನವರೆಗೂ ನಾವು ಕಾಂಗ್ರೆಸ್ ಸರ್ಕಾರ ಬಿಟ್ಟು ಬೇರೆ ಸರ್ಕಾರ ಯಾವುದು ಬಂದ್ರು ನಾವು ಯಾರಿಗೂ ಓಟ್ ಹಾಕೋದಿಲ್ಲ, ನಾವು ಗೆಲ್ಸೋದಿಲ್ಲ. ನೀವು ನಮ್ಮಂತವ್ರ ಮೇಲೆ ಕಲ್ಲಿಗೆ ಹೊಟ್ಟಿ ಮೇಲೆ ಕಲ್ಲು ಹಾಕ್ತೀರಂದಾಗ ಇನ್ಮೇಲೆ ನೀವು ನೋಡ್ಕೊಳ್ರಿ.